ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವ್ರೆಲ್ಲಿ ಹೋಗ್ಯಾರ್ರಿ ಮತ್ತು ಇಂಥ ವ್ಲಾಗ್ ಎಲ್ಲ ತೋರ್ಸತ್ತಾರ ಅಂತಿರ್ಬೋದು. ನಾನು ಎಲ್ಲಿ ಹೋಗಿಲ್ಲ, ಆದ್ರೆ ನಮ್ಮ ಅವ್ರು ಹೋಗ್ಯಾರ ಅಂತ ಹೇಳ್ತೀನಲ್ರಿ. ಕಾಶಿ ಕಡೆ ಹೋಗಿ ಒಂದು 8 ದಿನ ಆಯಿತು. ಆದ್ರೆ ನಿನ್ನೆ ನನಗೆ ಒಂದಷ್ಟು ವಿಡಿಯೋಗಳನ್ನು ನನ್ನ ಫೋನಿಗೆ ಶೇರ್ ಮಾಡಿದರು. ಹಾಗಾಗಿ ನಿಮಗೂ ಕೂಡ ತೋರಿಸ್ಬೇಕಂತ ಹೇಳಿ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡತ್ತನು. ಇಷ್ಟ ಆದ್ರೆ ಲೈಕ್, ಕಾಮೆಂಟ್, ಶೇರ್ ಮಾಡಿರಿ. ನಂತರ ಆದಷ್ಟು ಪ್ರವಾಸಕ್ಕದು ಹೋಗೋ ಐಡಿಯಾ ಇದ್ದವರು ಈ October, November, December, February, January, February ಮಟನೂ ಹೋಗ್ಬೋದು. ಯಾಕಂತಂದ್ರೆ ಕ್ಲೈಮೇಟ ಒಂದು ಸ್ವಲ್ಪ ಏನಾರ್ತಂದ್ರೆ ನಮಗೆ ನಮ್ಮ ಬಾಡಿಗೆ ಹೊಂದ್ಕೋ ಅಷ್ಟು ಇದಿರ್ತೈತಿ. ಮತ್ತು ಫುಲ್ ಮಳೆ ಆಗುವಾಗ, ಫುಲ್ ಬಿಸಿಲಿದ್ದಾಗ ಹೋಗಕ್ಕೆ ಹೋಗ್ಬೇಡ್ರಿ. ಈಗ ಎಲ್ಲರೂ ಅನ್ನತ್ತಾರಂತಲ್ಲೇ ಮೂವರು ಹೋದಲ್ಲಿದು ಆದಷ್ಟು ಮಂದಿ ಭಾಳ ಬ್ಯಾಸ್ಗ್ಯಾಗ ಬಂದು ಫುಲ್ ಬಿಸಿಲಾಗ ಇದು ಮಾಡ್ಕೊಂಡ್ರು. ಆದ್ರೆ ಈ ಥರ ಏನಂತಂದ್ರೆ ಈ ಒಂದು ವಾತಾವರಣಕ್ಕೆ ನೀವು ಬಂದದ್ದು ಚಲೋ ಅಂತ ಹೇಳ್ತೀರಂತ. ಮತ್ತು ಇವತ್ತಿನ ವ್ಲಾಗ ಹೆಂಗೆ ಐತಂತ ಅನ್ನೋದನ್ನು ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾನೆ ರೀ. ಏನ ಅಂದ್ರೆ ಮನ್ಯಾಗ ಒಂದು ಸ್ವಲ್ಪ ನನ್ಗೆ ಏನಂತಂದ್ರೆ ಕುಕ್ಕಿಂಗ್ದು ಪ್ರತಿಯೊಂದು ಏನಂದ್ರೆ ಅಡ್ಗೆ ಮಾಡ್ಕೋದು, ಏನೋ ಒಂದು ಮನೆ ಕೆಲಸ ಅದನ್ನು ವ್ಲಾಗ್ ಮಾಡೋಕೆ ಆಗತ್ತಿಲ್ಲ. ಯಾಕಂತಂದ್ರೆ ಅಜ್ಜಿ ಮತ್ತು ಯಜಮಾನ್ರು ಹೊಲಕ್ಕೆ ಹೋಗಿರ್ತಾರೆ, ಮತ್ತು ಮಗಳನ್ನ ಕರ್ಕೊಂಡು ಅಡ್ಗೆ ಮಾಡೋದು, ಅವ್ರು ಕಟ್ಟೋದು, ಬಿಚ್ಚೋದು ಇದು ಆಗ್ಬಿಡ್ತೈತೆ ನನಗೆ. ಅದಕ್ಕಾಗಿ ನಾನು ಒಂದಷ್ಟು ಕುಕ್ಕಿಂದ ವ್ಲಾಗುಗಳನ್ನ ಹಾಕಕ್ಕೆ ನನ್ಗೆ ಆಗತ್ತಿಲ್ಲ. ಅದ್ರಾಗ ನಾನು ಏನಂತಂದ್ರೆ ನಂದು ಬರೀ ಡೈಲಿ ಕೆಲಸ, ಮನೆ ಬಾಂಡೆ ತೊಳೆಯೋದು, ಅರ್ಬಿ ವಾಶ್ ಮಾಡೋದು, ಕ್ಲೀನಿಂಗ ಇದೇ ಇರ್ತೈತೆ ರೀ. ಡಿಫ್ರೆಂಟಾಗಿ ಏನಾರ ಹೊರಗಡೆ ಹೋದ್ರೆ ಅಂದ್ರೆ ನಾ ಎಲ್ಲಿ ಹೋದ್ರೆ ತವ್ರ ಮನೆಗಟ್ಟು ಹೋಗೋದು ರೀ. ಇಲ್ಲ ಅಂತಂದ್ರೆ ಎಲ್ಲಾರು ಟೂರಿಗೆ ಅದು ವರ್ಷದಾಗ ಒಮ್ಮೆ ಅನ್ನೋಂಗೆ ಆಗತ್ತದ ನಮ್ದು. ಆದಷ್ಟು ನೋಡೋಣ ರೀ, ನಾನು ನಮ್ಮ ಅವ್ವ ನಂಗೆ ಎಲ್ಲರೂ ಮಗಳನ್ನ ಗಂಡನ ಎಲ್ಲರೂ ಬಿಟ್ಟು ಎಲ್ಲರೂ ಕ್ಯಾಂಪದು ಹಿಂಗೆ ಇರ್ತಾರಲ್ಲ ರೀ, ಕರ್ಕೊಂಡು ಹೋಗೋ ಅಂತಲ್ಲಿದು ಯಾರು ಹೊಂಟ್ರೆ ಅವ್ರ ಜೊತೆ ಹೋಗ್ಬೇಕಂತನು. ಆದ್ರೆ ಸಣ್ಣ ಹುಡುಗಿ ಆಕತ್ರಿ, ಬಿಟ್ಟು ಎಲ್ಲಿ ಹೋಗೋಕಾಕತ್ತೆ ಹೇಳ್ರಿ. ಇವತ್ತಿನ ಲಾಗ್ ಆದಾಗ ಕಾಶಿ ಆದ್ರೆ ಬೃಂದಾವನಗಳನ್ನು ಹೆಂಗೆ ಅನ್ನೋದು ಕಾಶಿ ಲಾಗನ್ನ ನಾಯಿಂದ ಹಾಕ್ತೇನೆ ರೀ. ಇವತ್ತು ಬೃಂದಾವನದ ಒಂದಷ್ಟು ಲಾಗ್ಗಳನ್ನು ಅಂದ್ರೆ ಒಂದಷ್ಟು ಕ್ಲಿಪ್ಗಳನ್ನು ನಿಮ್ಮ ಮುಂದೆ ತೋರ್ಸಕ್ಕೆ ಇಷ್ಟಪಡ್ತಾನೆ. ಇಲ್ಲೇ ನಿಮಗೆ ನೋಡ್ರೆ ಹೋಗ್ಬೇಕನ್ನೋ ಅಷ್ಟು ಫೀಲ್ ಅನ್ಸತಿ. ಇಲ್ಲೆಲ್ಲ ಗೊಂಬೆಗಳನ್ನು ಏನಂದ್ರೆ ಪೂರ್ತಿ ಕೃಷ್ಣನ ಒಂದು ಬೆಣ್ಣೆ ಕದ್ದು ಇದು ಮಾಡಿದಾಗ ಅವರ ಸಖಿಯರು ಬೆನ್ನು ಹತ್ತಿರ್ತಾರಲ್ರಿ, ಪಕ್ಕದ ಮನೆಯವರೆಲ್ಲ ನಮ್ಮ ಬೆಣ್ಣೆ ತುಡು ಮಾಡಿರ್ತಿ ಅಂತ ಬೆನ್ನು ಹತ್ತಿರ್ತಾರಲ್ಲ. ನೀವು ಲಿಟ್ಲ್ ಕೃಷ್ಣ ನೋಡ್ರಿ, ಸಣ್ಣ ಹುಡುಗರು ಹಚ್ಕೊಟ್ಟಿರ್ತಾರಲ್ರಿ. ನನಗೂ ಇಷ್ಟು ಮೊದಲು ಕೃಷ್ಣನ ಬಗ್ಗೆ ಅಷ್ಟು ಇದು ಅನ್ಸಿರ್ಕಿಲ್ಲ ರೀ. ಈಗೇನು ಆ ಲಿಟ್ಲ್ ಕೃಷ್ಣ ನೋಡ್ತಾನಲ್ರಿ ನನ್ನ ಮಗಳ ಜೊತೆ, ಹಾಗಾಗಿ ಆ ಪ್ರತಿಯೊಂದು ಆ ಒಬ್ಬಾಕಿ ರಾಕ್ಷಸಿ ಬಂದು ಎದೆ ಹಾಲು ಕುಡಿಸಿರ್ತಾಳೋ, ಅವ ಕೃಷ್ಣ ಆಕಿನ ಮಾಡ್ತಾನೋ. ಆ ನಂತರ ಪ್ರತಿಯೊಂದು ನಮ್ಮ ಅಣ್ಣನ ಮಗಳು ಪ್ರತಿಯೊಂದು ಇವ್ನು ಹೇಳ್ತಾಳೆ ರೀ. ಹಂಗೆ ಹುಡುಗರಿಗೆ ಏನಾಕತಿ, ಕೃಷ್ಣನ ಅವತಾರಗಳನ್ನ ನಾವು ಈ ಗೊಂಬೆಗಳ ಮೂಲಕ ಇಲ್ಲಿ ನೋಡ್ಬೋದು. ಆ ಕೃಷ್ಣನ ಜೊತೆ ಸುಬಲ, ಆನಂತರ ಮಂಗ್ಯ, ಒಂದು ಸಣ್ಣ ಹೋರಿ ಕರು ಇರ್ತೈತೆ ರೀ. ಅವಷ್ಟು ಕೃಷ್ಣನ ಜೊತೆ ಒಂದು ಐದಾರು ಮಂದಿ ಫ್ರೆಂಡ್ಸ್ ಇರ್ತಾರೋ. ಆನಂತರ ಈ ಒಂದು ಎಲ್ಲ ಅವತಾರಗಳನ್ನ ಈ ಥರ ಪಿಕ್ಚರ್ಗಳ ಮೂಲಕ ನೀವು ನೋಡ್ಬೋದು.
ಇದು ಅಂದ್ರೆ ಪೂರ್ತಿ ಅಲ್ಲಿ ಸರ್ಕಲ್ ಟೈಪ್ ಮಾಡ್ಯಾರ ಕಾಣ್ತತ್ರಿ. ಕೃಷ್ಣನ ಬೆನ್ನು ಹತ್ತಿ ಹಿಂಗೆ ಓಡಾಕ ಹೋಗಿರ್ತಾರಲ್ಲ, ಅಂದ್ರೆ ಅವ್ರನ್ನ ಹಿಡಿಯಾಕ ಹೋಗಿರ್ತಾರ, ಅವ್ನು ಓಡ್ತಿರ್ತಾನೆ. ಅದನ್ನು ಇದ್ರಾಗ ಇವನ್ನ ನಾವು ನೋಡ್ಬೋದು. ಅದೇ ರೀತಿ ಇಲ್ಲೇನಂತಂದ್ರೆ ಕೃಷ್ಣ ದೊಡ್ಡವಾದಾಗ ಅಲ್ಲಿ ಹಳ್ಳಿ ಒಳಗೆ ಅಲ್ಲಿ ಒಂದು ಏನಂದ್ರೆ ನಂದಗೋಕುಲ ಅಂತ ಇರ್ತೈತಲ್ರಿ, ಅಲ್ಲೆಲ್ಲಾನು ಏನು ಒಂದು ಸನ್ನಿವೇಶ ಇರ್ತಾವೆ ನಾವು ಅಷ್ಟನ್ನು ಪೂರ್ತಿಯಾಗಿ ಕೊಟ್ಟಾರು ನೋಡ್ಬೋದು. ಸಖಿಯರ ಜೊತೆ ಇದ್ದಾಗ ರಾಧೆ, ಆನಂತರ ನಾವು ಪ್ರೇಮ ಮಂದಿರ ಅನ್ನಕ್ಕೆ ನಾವು ತಾಜ್ ಮಹಲ್ ಅಂತೀವಿ. ಆದ್ರೆ ಇಲ್ಲಿ ನಾವು ಕೃಷ್ಣನ ಒಂದು ಬೃಂದಾವನನ ಅಂತ ಹೇಳ್ಬೋದು. ಫುಲ್ ಅದನ್ನು ಇದನ್ನದು ನೋಡ್ರಿ, ವ್ಯೂ ಅದು ನೋಡ್ರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮಗೆ ಯಾವ್ದಂದ್ರೆ ಪ್ರೇಮ ಮಂದಿರ ಯಾವುದಂತಂದ್ರೆ ಬೃಂದಾವನ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ ಗಾರ್ಡನ್ ಅದು ಎಷ್ಟು ಮಸ್ತ್ ಮಾಡ್ಯಾರೋ. ಈಗ ನಮ್ಮ ಅವ್ವ ಹೋದದ್ದು ನೋಡಿ ನನಗೂ ಒಂಥರ ಏನಾಗತ್ತಂದ್ರೆ ನಾವು ಯಾಕೆ ಹೋಗಲಿಲ್ಲ, ಮಿಸ್ ಮಾಡ್ಕೊಂಡು ಅಂತಂದು. ಮತ್ತು ಇನ್ನೊಂದು ಏನಂದ್ರೆ ಮೊನ್ನೆ ನಮ್ಮ ಅವ್ವ ಮಂತ್ರಾಲಯಕ್ಕೆ ಹೊಂಟಿದ್ರು, ಅವಾಗೂ ಹೋಗ್ಲಿಲ್ಲ ರೀ ನಾವು. ಹೋಗಿದ್ರೆ ನೋಡ್ಕೊಂಡು ಬರ್ತಿದ್ದು ಅನ್ಸಾಕತ್ತಿತ್ತು. ಅದಕ್ಕೆ ಇನ್ನು ನಮ್ಮ ಅವ್ವಾರ ಏನು ಹೊಂಟ್ರೆ ನನ್ನ ಮಗಳನ್ನ ಯಜಮಾನ್ ಕೈಯಾಗ ಕೊಟ್ಟು ಅವ್ರ ಜೊತೆ ಹೋಗ್ಬಿಡ್ತಾನೆ ರೀ. ಲೋಟಸ್ ಟೈಪ್ ಮಾಡ್ಯಾರು, ಹುಲ್ಲು ಕಟಿಂಗ ಎಷ್ಟು ಸೂಪರ್ ಆಗ್ಯಾವ ನೋಡ್ರಿ. ಎಲ್ಲ ಇದು ಏನಂತಂದ್ರೆ ಬೃಂದಾವನ. ಬೃಂದಾವನದಾಗ ಒಂದಷ್ಟು ಪಿಕ್ಚರ್ಗಳನ್ನು ನಿಮಗೆ ತೋರಿಸ್ತೇನೆ ನೋಡ್ರಿ. ಇನ್ನೊಂದು ಹೇಳ್ಬೇಕಂತಂದ್ರೆ ಕೃಷ್ಣ ಹುಟ್ಟಿದಾಗ ಜೈಲು ಅಂದ್ರೆ ಅವರ ತಂದೆ ತಾಯಿ ಇದ್ರಂದ್ರೆ ಗೃಹ ಬಂಧನದಾಗ ಇರ್ತಾರೋ, ಅವಾಗ ಕೃಷ್ಣನ ಹುಟ್ಟಿದ ನಂತರ ಅವ್ರ ತಂದೆ ಅವನ್ನ ತೊಗೊಂಡು ಬರುವಾಗ ಹಾವು ಅವಂಗ ಅಂದ್ರೆ 7 ಅಡಿ ಸರ್ಪ ಯಮುನಾ ನದಿಯನ್ನು ಹೆಂಗೆ ದಾಟಿಸ್ತೈತೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಐತಿ, ಅದನ್ನು ಕೂಡ ನೀವು ನೋಡ್ಬೋದು. ಆನಂತರ ಇಲ್ಲೇ ನೋಡ್ರಿ, ನಾ ಹೇಳ್ತೀನಲ್ರಿ, ಯಮುನಾ ನದಿಯನ್ನು ದಾಟುವಾಗ ಮಳೆ ಇಕ್ಕಿರ್ತೈತಿ. ಅವಾಗ ಅದು ಹಾವು ಏನಾಕತ್ತಂದ್ರೆ ಆ ಕೃಷ್ಣಗ ನೆರಳು ಮಾಡ್ತೈತ್ರಿ. ಇಂಥವೆಲ್ಲ ನಾವು ರಿಯಲ್ ಆಗಿ ನೋಡಕತ್ರ ನಮ್ಗೆ ಏನಾರು ಮೈ ಜುಮ್ ಅನ್ಸತ್ತೆ ನೋಡ್ರಿ. ನಾನು ಸೀರಿಯಲ್ ನೋಡ್ತಿದ್ನಲ್ರಿ ಮೊದಲು ರಾಧಾಕೃಷ್ಣ, ಅದ್ರಾಗ ಫುಲ್ ಪ್ರತಿಯೊಂದು ಅಂದ್ರೆ ಮಹಾಭಾರತ ಮತ್ತು ಪೂರ್ತಿ ಕೃಷ್ಣಂದು ಅದು ಸೀರಿಯಲ್ ಬರ್ತಿದ್ವು ಅಲ್ರಿ ಹಿಂದಿನ ಕನ್ನಡ ಒಂದು ಮಾಡಿ ಸುವರ್ಣ ಸ್ಟಾರ್ ಒಳಗೇನೋ ಬರ್ತಿದ್ದು ಕಾಣ್ತೈತ್ರಿ. ಅವ್ನು ಹೊಳ್ಳಿ ಯಾವಾಗ ಅಕಸ್ಮಾತ್ ಮಿಸ್ ಆದ್ರೆ ಹಾಟ್ಸ್ಟಾರ್ ಒಳಗೆ ಬರ್ತಿತ್ತಲ್ರಿ, ಅವಾಗ ಕೂಡ ನಾನು ಅದನ್ನು ನೋಡ್ತಿದ್ನಿ. ನನಗೆ ಮಹಾಭಾರತ ಮತ್ತು ರಾಮಾಯಣ ಭಾಳ ಇಂಟ್ರೆಸ್ಟ. ಅದ್ರಾಗ ನಾ ಮಹಾಭಾರತ ಭಾಳ ಇದ್ರಿ. ಅದು ಯುದ್ಧದ ಸಾಂಗ್ ಐತೆ ನೋಡ್ರಿ, ಆ ಸಾಂಗ್ ಇನ್ನಾರು ಡೈಲಿ ಕೇಳ್ತೇನೆ ರೀ ನಾನು. ಯಾಕೋ ಯಾಂಬಲ್ರಿ ಒಟ್ಟು ಕೃಷ್ಣಂದು ಅರ್ಜುನಂದು ಪ್ರತಿಯೊಂದು ಎಲ್ಲ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಅನಿಸ್ತತಿ. ಮತ್ತು ಏನಂತಂದ್ರೆ ನಾವು ಇನ್ನು ನಮ್ಮ ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಆ ಹುಡುಗರಿಗೂ ಪ್ರತಿಯೊಂದು ಏನಂತಂದ್ರೆ ಮಣ್ಣಿಗಾಗಿ ಯುದ್ಧ, ಹೆಣ್ಣಿಗಾಗಿ ಯುದ್ಧ, ಈ ಥರ ಆಗಿಯೂ ಯಾರು ಅಂದ್ರೆ ದೇವ್ರ ನೋಡ್ರಿ ನೀವು. ಇನ್ನೊಂದು ಏನಂದ್ರೆ ನಾವು ಏನಾರ ತಪ್ಪು ಮಾಡಿದರೂ ನಮಗೆ ಕೃಷ್ಣ ದೇವ್ರೇ ಆದರೂ ಕೃಷ್ಣನ ಜೊತೆ ಅಂದ್ರೆ ಕರ್ಣ ಒಳ್ಳೆಯದಿದ್ದು ಅವ ಅಧರ್ಮಕ್ಕೆ ಹೆಲ್ಪ್ ಮಾಡಕ್ಕೆ ಹೋದರೂ ಇದಾತ. ಹಂಗೆ ಇಲ್ಲಿ ಶಕುನಿ ಆತ ಪ್ರತಿಯೊಂದು ನಾವು ಏನು ಅಂದ್ರೆ ದೇವ್ರು ನಮ್ಮ ಜೊತೆ ಇದ್ದರೂ ನಾವು ಕೆಟ್ಟದ್ದು ಮಾಡ್ರೆ ನಮ್ಗೆ ಎಂದೂ ಒಳ್ಳೇದಾಗಲ್ಲ. ಅದಕ್ಕೆ ನಾವು ಒಳ್ಳೇದು ಮಾಡ್ರೆ ದೇವ್ರು ನಮ್ಮ ಜೊತೆ ಇದ್ರೆ ನಮ್ಗೆ ಒಳ್ಳೇದಾಕತ್ತೆ ಅನ್ನೋದಕ್ಕೆ ಅರ್ಜುನ ಯದು ಅಂದ್ರೆ ಇವರೆಲ್ಲರೂ ಪ್ರತಿಯೊಬ್ಬರು ಪಂಚಪಾಂಡವ್ರನ್ನ ಇದಾಕಾರು. ಯುಧಿಷ್ಠಿರ, ಅರ್ಜುನ, ಭೀಮ, ನಕುಲ, ಸಹದೇವರೆಲ್ಲರೂ ಅಂದ್ರೆ ಈ ಥರ ಮಾಡ್ರಂತೆ ನಮಗೆ ಅನಿಸ್ತತಿ. ಮತ್ತು ಮಕ್ಕಳಿಗೂ ಕೂಡ ನೀವು ತಿಳುವಳಿಕೆನ ಹೇಳ್ರಿ. ದೇವ್ರು ನಮ್ಮ ಜೊತೆ ಇದ್ರೆ ನಾವು ಅಧರ್ಮ ಮಾಡ್ರೆ ನಮಗೆಂದೂ ಒಳ್ಳೇದಾಗೋಲ್ಲ. ಅದ ನಾವು ಒಳ್ಳೇದು ಮಾಡಕತ್ರ ದೇವ್ರು ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಮಹಾಭಾರತವನ್ನು ನೀವು ಮಕ್ಕಳಿಗೆ ತಿಳಿಸ್ಕೊಡ್ರಿ ಅದಷ್ಟು. ಮೊದಲಿಂದ ನಮ್ಮ ಅಕ್ಕನ ಮಕ್ಳು ಆತು ಎಲ್ಲರೂ ನಾವು ಫುಲ್ ಏನಂದ್ರೆ ಮಹಾಭಾರತ ಜಾಸ್ತಿ ಇದು ಮಾಡ್ತೀವಿ, ನೋಡ್ತಿದ್ದು ಕೂಡ. ಇಲ್ಲೇ ಸಾಯಂಕಾಲ ಟೈಮಿಗೆ ನಾನು ತಲೆ ಉಕ್ಕಾತೀನಿ ನೋಡಿರಿ. ಏನಂತಂದ್ರೆ ಶುಕ್ರವಾರ ಸಂಬಂಧ ತಲೆ ತೊಳೆದು ಕುಂದಿದ್ನಿ. ಅದೇ ರೀತಿ ತಲೆ ಉಕ್ಕೊಂಡ ನಂತರ ಈಗ ಸಾಯಂಕಾಲ ನಾನು ಎಲ್ಲ ಅಡುಗೆದು ಆತ್ರಿ. ಅಡುಗೆ ಆದ್ಮೇಲೆ ಅಜ್ಜಿ ಹೊಲದಿಂದ ಬಂದ್ಗಳೇ ಒಂದು ಸ್ವಲ್ಪ ಅವ್ರು ಚೌಳಿಕಾಯಿ ಮುರಿಯಾಕೆ ಕೊಟ್ಟಿದ್ನಿ. ನಾಳೆ ಪಲ್ಯ ಮಾಡ್ರತಂತೇಳಿ ಅಜ್ಜಿ ಮುರಿದಿದ್ರು. ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನು ಮಕ್ಕಳ ಟೈಮ್ ಎಷ್ಟಾಗಿತ್ತು ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂದ್ರೆ ಏನು ನನಗೆ ಆಗವತ್ತ, ಯಾಕಂದ್ರೆ ಇವ್ರು ಹೊಲಕ್ಕೆ ಹೋಕಾರ್ರಿ, ನನಗೆ ವಿಡಿಯೋ ಮಾಡ್ಕೋಕೆ ಟೈಮ್ ಸಿಗತ್ತು ಹಾಗಾಗೈತಿ. ನನ್ನ ಮಗಳು ಒಂದು ಸ್ವಲ್ಪ ನಾ ಪಾತ್ರೆ ತೊಳ್ಯಾಕೆ ಹೋಗಿದ್ದನು, ನನ್ನ ಫೋನ್ ತೆಗ್ದಿಟ್ಟು ಹೋರು ಅವರಪ್ಪನ ಫೋನ್ ಇಲ್ಲೇ ಈ ಒಂದು ಶಾರ್ಟ್ಸ್ ನೋಡ್ತಾಳೆ ರೀ. ಅವರಪ್ಪ ಅಲ್ಲೇ ಬಂದು ನಿದ್ದೆ ಹೊಡ್ಕೊಂತ ಕುಂತಾರೋ, ಆಕೆ ಮಾತ್ರ ಫೋನ್ ಹಿಡ್ಕೊಂಡು ಕುಂತಾಳೆ ನೋಡಿರಿ. ಅದಕ್ಕೆ ಆಕಿನ ಬೇಯತ್ತಿದ್ನಿ ನಾ. ಅಂದ್ರೆ ಈ ಜರ್ಮನಿ ಡಬ್ಬಿಗಳನ್ನ ನಾನು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಹಾಕಕ್ಕೆ ಯೂಸ್ ಮಾಡ್ಕೊಂಡಿರ್ತಾನು. ಅಂದ್ರೆ ಎರಡೂ ಹಿಟ್ಟು ಕುಲ್ಲಾಗಿದ್ದು ಅವ್ನ ತೊಳೆದಿಟ್ಕೊಂಡು. ಮತ್ತು ನಾನು ಬೆಳಗ್ಗೆ ಎದ್ದು ಜೀರಿಗೆ ನೀರು ಕುಡಿತೇನೆ ರೀ. ಅದಕ್ಕೆ ರಾತ್ರಿ ಡೈಲಿ ನೆನಪು ಅಂದ್ರೆ ಎಷ್ಟೇ ಮರುವಾದರೂ ಕೂಡ ನಾನು ಅದನ್ನು ಜೀರಿಗೆ ನೀರನ್ನು ಹಾಕಿರ್ತೇನೆ. ಬಾಯ್ ರೀ ಎಲ್ಲರಿಗೂ.